The manifestation magical mystical tips to make money. ನಿಮ್ಮ ಒಂದು ಪರ್ಸಲ್ಲಿ ಅಥವಾ ವಾಲೆಟಲ್ಲಿ ನೋಟ್ಸ್ಗಳ ನಡುವಿನಲ್ಲಿ ಒಂದು ಸಣ್ಣ ಕನ್ನಡಿಯನ್ನು ಇಟ್ಕೊಳ್ಳಿ. ಎಸ್, ಕನ್ನಡಿಯನ ಪವಾಡನೇ ಬೇರೆ. ಈ ಮನಿ ಅಂತ ಬಂದಾಗ, ದುಡ್ಡು ಅಂತ ಬಂದಾಗ ಸಾಧಾರಣವಾಗಿ ಜನ ಹೇಳ್ತಾರೆ, ಏನಾದರೂ ಶಾರ್ಟ್ ಕಟ್ ಇದೆಯಾ ದುಡ್ಡು ಮಾಡ್ಕೊಳ್ಳೋದಕ್ಕೆ, ಅಂದರೆ ಏನೋ ಮಾಡದೆ ದುಡ್ಡು ಬರೋ ಥರ ಏನಾದರೂ ಒಂದು ಐಡಿಯಾ ಇದೆಯಾ ಅಂತ. ಸೂರ್ಯನ ಅನುಗ್ರಹ ಹೆಚ್ಚಳವಾಗುತ್ತೆ, ದುಡ್ಡು ಚಕ ಚಕ್ ಅಂತ ಬರುತ್ತೆ. ಇದು ವರ್ಕ್ ಆಗತ್ತಾ ಶ್ರುತಿ ಅಂತ ಆಲೋಚನೆ ಮಾಡ್ತೀವಿ, ಆಲೋಚನೆ ಮಾಡಬೇಡಿ. ಏಳು ಸೊನ್ನೆ ಎಂಟು ಒಂದು ಅದ್ಭುತವಾದ ಶಕ್ತಿಯುತವಾದ ಸಂಖ್ಯೆಯಾಗಿದೆ. ಪ್ರತಿಯೊಬ್ಬ ದೇವದೇವತೆಗೂ ಒಂದು ಸೇಕ್ರೆಡ್ ಕೋಡ್, ಸೇಕ್ರೆಡ್ ನಂಬರ್ ಅಂತ ಇರುತ್ತೆ. ಇದು ಯಾಕೆ ಅಂತ ಕೇಳಿದ್ರೆ, ಏನದು ಕೈಯಲ್ಲಿ ಇಷ್ಟೊಂದೆಲ್ಲ ಕಲರ್ಸ್ ಇದೆಯಲ್ಲ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಸುಮಾರು ಜನರಿಗೆ ಏನನ್ಸುತ್ತೆ ಅಂದ್ರೆ, ಈ ಥರ ಬೀಡ್ಸ್ ಅನ್ನು ಹಾಕೊಂಡ್ರೆ, ಬ್ರೇಸ್ಲೆಟ್ಸ್ ಅನ್ನು ಹಾಕೊಂಡ್ರೆ ದುಡ್ಡು ಬರುತ್ತೆ ಅಂತ. ಅದು ನಿಜನಾ ಸುಳ್ಳ ಹೇಳ್ತೀನಿ. ನಮಸ್ಕಾರ, ನಾನು ನಿಮ್ಮ pat pat pataki shruthi. ಇನ್ನು ಪಟಾಕಿ ಥರ ಸುಸುರ್ಬತ್ತಿ ಥರ ದುಡ್ಡು ಬಂದ್ರೆ ಚೆನ್ನಾಗಿರುತ್ತಲ್ವ ಶ್ರುತಿ ಅಂದ್ರೆ, ಖಡ ಖಂಡಿತವಾಗಿಯೂ ಬರುತ್ತೆ. ಆದ್ರೆ ಫಸ್ಟ್ ಡಿಸ್ಕ್ಲೇಮರ್, ಯಾರ್ಯಾರು ಈ ಥರ ಬೀಡ್ಸ್ ಅಂಡ್ ಬ್ರೇಸ್ಲೆಟ್ಸ್ ಅನ್ನು ಹಾಕೊಳ್ತಿರೋ ಎಲ್ಲವನ್ನು ಹೇರ್ಕೊಳ್ಳಂಗಿಲ್ಲ. ನೀವು ಅಕಸ್ಮಾತ್ ಒಂದು ಹತ್ತು ಹದಿನೈದು ಹಾಕೊಂಡ್ರೆ ಆ ಎಲ್ಲ ಹತ್ತು ಹದಿನೈದು ಕೆಲಸ ಮಾಡಲ್ಲ. ಅಲ್ಲ, ಬಟ್ ನೀವು ಹಾಕೊಂಡಿದ್ದೀರಲ್ಲ ಶ್ರುತಿ ಅಂದ್ರೆ, ನಾನು ಕಾರಣಾಂತರಗಳಿಂದ ಹಾಕೊಂಡಿದ್ದೀನಿ. ಕರಂಗುಳಿ ಮಾಲಾಗೆ ಒಂದು ಅರ್ಥ ಇದೆ, ಅವೆಂಚುರಿನ್ಗೆ ಒಂದು ಅರ್ಥ ಇದೆ, ಸಿಟ್ರೀನ್ಗೆ ಒಂದು ಅರ್ಥ ಇದೆ, ಇನ್ನು ನಾನು ಹಾಕೊಂಡಿರುವ ಈ ಒಂದು ಪಿಂಕ್ ಎಗೇಟ್ ಸ್ವಿಚ್ ಬ್ರೇಸ್ಲೆಟ್ಗೆ ಒಂದು ಅರ್ಥ ಇದೆ. ಈ ಈ ಬ್ರೇಸ್ಲೆಟ್ಸ್ಗಳನ್ನು ಜೊತೆಯಲ್ಲಿ ಹಾಕೋಬಹುದಾಗಿದೆ, ಇದ್ರ ಒಂದು ಶಕ್ತಿ ಕೆಲಸ ಮಾಡುತ್ತೆ, ಅದಕ್ಕೆ ಹಾಕೊಂಡಿದ್ದೀನಿ. ಸೊ ದುಡ್ಡನ್ನು ಮಾಡ್ಕೋಬೇಕು ಅಂತ ಅಂದ್ಕೊಳ್ಳಿರೋರು ಫಸ್ಟ್ ದುಡ್ಡನ್ನು ಉಳಿಸ್ಕೋಬೇಕು. ಇರಬರ ದುಡ್ಡೆಲ್ಲ ಬರೀ ಮೈ ಮೇಲೆ ಇಷ್ಟೆಲ್ಲ ಬ್ರೇಸ್ಲೆಟ್ಸ್ ಹಾಕೊಳ್ಳೋದಕ್ಕೆ ಖರ್ಚು ಮಾಡಿದ್ರೆ ದುಡ್ಡು ಬರಲ್ಲ, ದುಡ್ಡು ಹೋಗತ್ತೆ ಅಷ್ಟೇ, ಗೊತ್ತಾಯ್ತಾ? ಅದು ಮೊದಲನೇ ಪಾಯಿಂಟ್. ಇನ್ನು let's come to the second point. ಈ ಮನಿ ಅಂತ ಬಂದಾಗ, ದುಡ್ಡು ಅಂತ ಬಂದಾಗ ಸಾಧಾರಣವಾಗಿ ಜನ ಹೇಳ್ತಾರೆ, ಏನಾದರೂ ಶಾರ್ಟ್ ಕಟ್ ಇದೆಯಾ ದುಡ್ಡು ಮಾಡ್ಕೊಳ್ಳೋದಕ್ಕೆ, ಅಂದರೆ ಏನೋ ಮಾಡದೆ ದುಡ್ಡು ಬರೋ ಥರ ಏನಾದರೂ ಒಂದು ಐಡಿಯಾ ಇದೆಯಾ ಅಂತ. ಇದೆ, ಏನು ಮಾಡದೆ ನೀವು ದುಡ್ಡನ್ನು ಮಾಡ್ಕೋಬಹುದಾಗಿದೆ. ಅದು ಹೆಂಗೆ ಶ್ರುತಿ ಅಂತ ಕೇಳಿದ್ರೆ, ಕೆಲವೊಂದು ಸಂಖ್ಯೆಗಳ ಮೂಲಕ. ಇದೆಲ್ಲ ನಿಜವಾಗ್ಲೂ ವರ್ಕ್ ಆಗತ್ತಾ ಅಂತ ಆಲೋಚನೆ ಮಾಡ್ತಿದ್ರೆ ಮೊದಲು ಆಲೋಚನೆನ ತಟ್ಟಿಗೆ ಹಾಕಿ ನೋಡಿ. ಸಂಖ್ಯೆಗಳು ಯಾಕೆ ಕೆಲಸ ಮಾಡುತ್ತೆ? ಅದರಲ್ಲಿ ಏನಾದರೂ ಭಯಾನಕವಾದ ಶಕ್ತಿ ಇದೆಯಾ ಅಂದರೆ ಇಲ್ಲ, ಗ್ರಹಗಳ ಶಕ್ತಿ ಇದೆ. ಪ್ರತಿಯೊಂದು ಸಂಖ್ಯೆಗೂ ಒಂದು ಗ್ರಹದ ಶಕ್ತಿ ಇದೆ. ಇವಾಗ ಸುಮಾರು ಜನರು ಕೆಲಸ ಹುಡುಕ್ತಾ ಇರ್ತೀರ, ಕೆಲಸನೇ ಸಿಗ್ತಿರಲ್ಲ ನಿಮಗೆ. ನೀವು ಅನ್ಕೊಳ್ತಾ ಇರ್ತೀರ ಕೆಲಸನೇ ಇಲ್ಲದೆ ಇರುವಾಗ ದುಡ್ಡು ಎಲ್ಲಿಂದ ಬರುತ್ತೆ ಗುರು ಅಂತ. ಕೆಲಸನೇ ಇಲ್ಲ ಅಂದ್ರೆ ಸೂರ್ಯನ ಅನುಗ್ರಹ ಇಲ್ಲ ಅಂತ ಅರ್ಥ.
Sun is number one. Sun ಅಂದ್ರೇನೆ ಪೂರ್ವ ದಿಕ್ಕು, ಸನ್ ಅಂದ್ರೇನೆ ನಾವು ಇಂಡಿವಿಜುವಲ್, ಸ್ವಂತತನ, ನಮ್ಮ ಒಂದು ಸ್ವಾಭಿಮಾನ, ನಮ್ಮ ಒಂದು ಇಂಟೆಲಿಜೆನ್ಸ್, ಬುದ್ಧಿವಂತಿಕೆ, that is sun power. Sun ಗಟ್ಟಿಯಾಗಿದ್ರೆ, ಸೂರ್ಯ ಗಟ್ಟಿಯಾಗಿದ್ರೆ ಸರಿಯಾದ ವ್ಯಕ್ತಿಗಳ ಪರಿಚಯ ಆಗತ್ತೆ. ಸರಿಯಾದ ವ್ಯಕ್ತಿಗಳ ಪರಿಚಯದ ಮೂಲಕ ಅವಕಾಶಗಳು ಸಿಗತ್ತೆ, ಅವಕಾಶಗಳ ಮೂಲಕ ದುಡ್ಡು ಬರುತ್ತೆ. ಸೊ ಅಕಸ್ಮಾತು ಸೂರ್ಯ ದುರ್ಬಲವಾಗಿದ್ದರೆ ಅದು ನಡೆಯಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕಾಗಿದೆ? ಎರಡು ಕೆಲಸಗಳನ್ನ ಮಾಡ್ಬೇಕಾಗಿದೆ. ಮೊದಲನೇದು, ಯಾರ್ಯಾರು ಕೆಲಸನ ಹುಡುಕ್ತಾ ಇದ್ದೀರೋ, ಯಾರ್ಯಾರು ಕೆಲಸದಲ್ಲಿ ಬೆಳವಣಿಗೆ ನೋಡ್ತಾ ಇಲ್ವೋ, ಇದನ್ನ ನಾವು ಅಂದ್ರೆ ಈ ರಿಂಗ್ ಫಿಂಗರ್ ಇದೆಯಲ್ಲ, ಈ ರಿಂಗ್ ಫಿಂಗರ್ ಅನ್ನ ಇದು ಕೆಳಗಡೆ ಇರುವ ಈ ಒಂದು ಸಾಫ್ಟ್ ಫ್ಲೆಶಿ ಜಾಗನ the Mount of Apollo ಅಂತ ಕರಿತೀವಿ. ಅಂದ್ರೆ ಇದು ಸೂರ್ಯನ ಒಂದು ಭಾಗವಾಗಿದೆ. ನೀವು ಕಿತ್ತಲೆ ಬಣ್ಣದ ಒಂದು ಪೆನ್ನನ್ನು ತಗೊಂಡು, ಸ್ಕೆಚ್ ಪೆನ್ ಅನ್ನು ತಗೊಂಡು ಇಲ್ಲಿ ಒನ್ ಅಂತ ಬರ್ಕೊಳ್ಳಿ. ಈ ಒಂದು ರಿಂಗ್ ಫಿಂಗರ್ ಕೆಳಗಡೆ ಒನ್ ಅಂತ ಬರ್ಕೊಳ್ಳಿ, ಗೊತ್ತಾಯ್ತಾ? ಅಷ್ಟೇ. ಅದು ಮೊದಲನೇ ಕೆಲಸ ನೀವು ಮಾಡ್ಬೇಕಾಗಿರೋದು. ಎರಡನೇ ಕೆಲಸ, ಭಾಸ್ಕರಂ ಪ್ರಬೋಧಂ, ಭಾಸ್ಕರಂ ಪ್ರಬೋಧಂ, ಭಾಸ್ಕರಂ ಪ್ರಬೋಧಂ, ಭಾಸ್ಕರಂ ಪ್ರಬೋಧಂ ಅಂತ ಪ್ರತಿನಿತ್ಯ ಪಠಿಸಿ. ಸೂರ್ಯನ ಅನುಗ್ರಹ ಹೆಚ್ಚಳವಾಗತ್ತೆ, ದುಡ್ಡು ಚಕಾಚಕ್ ಅಂತ ಬರುತ್ತೆ. ಇದು ವರ್ಕ್ ಆಗತ್ತಾ ಶ್ರುತಿ ಅಂತ ಆಲೋಚನೆ ಮಾಡ್ತೀವಿ, ಆಲೋಚನೆ ಮಾಡಬೇಡಿ, ನೀವಾಗ ನೀವೇ ಮಾಡಿ ಆ್ಯಂಡ್ ನೋಡಿ. ದುಡ್ಡು ಬಂದಾದ್ಮೇಲೆ ನನಗೆ ಹೇಳಿ ಸಿಂಧು, ಅಯ್ಯೋ ಶ್ರುತಿ ನೀವು ಹೇಳಿದ್ ನಿಜ ಆಯಿತು, ದುಡ್ಡು ಬಂತು ಅಂತ. ಇನ್ನು ಮತ್ತೊಂದು ಸಂಖ್ಯೆಗೆ ಹೋಗೋಣ. ಎರಡನೇದು ಏಳು ಸೊನ್ನೆ ಎಂಟು. ಈ ಒಂದು ಸಂಖ್ಯೆ ಬಗ್ಗೆ ಮೊದಲು ಕೂಡ ನಾನು ಮಾತಾಡಿದ್ದೀನಿ. ಏಳು ಸೊನ್ನೆ ಎಂಟು ಒಂದು ಅದ್ಭುತವಾದ ಶಕ್ತಿಯುತವಾದ ಸಂಖ್ಯೆಯಾಗಿದೆ. ಏಳು ಸೊನ್ನೆ ಎಂಟು ಏನ್ ಮಾಡುತ್ತೆ ಅಂದ್ರೆ, ಯಾವಾಗ ಯಾವಾಗ ನೀವು ಡಿಜಿಟಲ್ ಪೇಮೆಂಟ್ಸ್ ಅನ್ನು ಮಾಡ್ತೀರೋ, ವಿಶೇಷವಾಗಿ ಡಿಜಿಟಲ್ ಪೇಮೆಂಟ್ಸ್ ಅನ್ನು ಮಾಡ್ತೀರೋ, ಆನ್ಲೈನ್ ಮೂಲಕ ಯಾವಾಗ ಯಾವಾಗ ಖರೀದಿ ಮಾಡ್ತೀರೋ, seven zero eight seven zero eight seven zero eight ಅಂತ ಚಾಂಟ್ ಮಾಡಿಕೊಂಡು ನೀವು ನಿಮ್ಮ ಪೇಮೆಂಟ್ಸ್ ಅನ್ನು ಮಾಡಿ. Seven zero eight makes sure that ನೀವು ಏನೇನೆಲ್ಲ ದುಡ್ಡನ್ನು ಖರ್ಚು ಮಾಡಿದ್ದೀರೋ ಅದು ನಿಮಗೆ ವಾಪಸ್ ಬರುತ್ತೆ ತ್ರೀ ಫೋಲ್ಡ್ಸ್ ಅಲ್ಲಿ. ಎಲ್ಲರೂ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀರಾ? ಸೊ ಎಲ್ಲರೂ ಮಾಡಿ ನೋಡಿ, ಯಾವುದಾದ್ರೂ ಒಂದು ರೀತಿಯಲ್ಲಿ ಹಣ ನಿಮ್ಮನ್ನ ವಾಪಸ್ ಹುಡ್ಕೊಂಡ್ ಬಂದೇ ಬರುತ್ತೆ. That is another magical number. Now the last and the third final thing, two nine one eight. ಈ ಸಂಖ್ಯೆ ಬಗ್ಗೆ ಕೇಳಿದ್ದೀರಾ? ಟೂ ನೈನ್ ಒನ್ ಏಟ್ ತಾಯಿ ಲಕ್ಷ್ಮಿಯ ಸಂಖ್ಯೆಯಾಗಿದೆ. ಪ್ರತಿಯೊಬ್ಬ ದೇವದೇವತೆಗೂ ಒಂದು ಸೇಕ್ರೆಡ್ ಕೋಡ್, ಸೇಕ್ರೆಡ್ ನಂಬರ್ ಅಂತ ಇರುತ್ತೆ. ಇದು ಯಾಕೆ ಅಂತ ಕೇಳಿದ್ರೆ, ಎರಡು ಸೋಮನ ಸಂಖ್ಯೆ ಅಂದ್ರೆ ಚಂದ್ರ, ಒಂಬತ್ತು ನೈನ್ ಮಂಗಳನ ಸಂಖ್ಯೆ. ಮಂಗಳದ ವರ್ಷ ಇದು ಟೂ ಝೀರೋ ಟೂ ಫೈವ್. ಅದಕ್ಕೆ ಎಲ್ಲ ಕಡೆ ಉದ್ವೇಗ, ಕೋಪ, ರೋಷ ಜಾಸ್ತಿ ಆಗಿರೋದು. ಯಾರು ನೋಡಿದ್ರು ಕಚ್ಚಾಡ್ತಾ ಇರ್ತಾರೆ, ಎಲ್ಲ ನೋಡಿದ್ರು ಕಚ್ಚಾಡ್ತಾ ಇರ್ತಾರೆ. ಆ ಅಗ್ರೆಸಿವ್ ಎನರ್ಜಿಯನ್ನು ಪ್ಯಾಷನೇಟ್ ಆಗಿ ತಿರುಗಿಸ್ಕೊಂಡ್ರೆ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೋಬೋದು. ಒನ್ ಸೂರ್ಯನ ಸಂಖ್ಯೆ, ಸೂರ್ಯ ಹೆಂಗೆ ದುಡ್ಡು ಕನೆಕ್ಟ್ ಆಗಿದ್ದಾನೆ ಅಂತ ಹೇಳಾಗಿದೆ. ಏಟ್ ಶನಿಯ ಸಂಖ್ಯೆ, ಕರ್ಮ ಕರ್ಮ ಕರ್ಮ. So two nine one eight ಕೂಡಿ ಬಂದಾಗ ತಾಯಿ ಲಕ್ಷ್ಮಿಯ ಸಂಖ್ಯೆ ಆಗತ್ತೆ. ಟೂ ನೈನ್ ಒನ್ ಏಟ್ ಅಂತ ಚಾಂಟ್ ಮಾಡೋದ್ರಿಂದಾನೇ ಲಕ್ಷ್ಮಿಯ ಒಂದು ಅನುಗ್ರಹ ಇರುತ್ತೆ. ಇದು The manifestation magical mystical tips to make money. ಇನ್ನು ಪ್ರಾಕ್ಟಿಕಲ್ ವಿಷಯಗಳಿಗೂ ಬರೋಣ. ನಿಮ್ಮಲ್ಲಿ ಎಷ್ಟು ಜನರು ವಾಲೆಟ್ಟು ಪರ್ಸು ಎಲ್ಲ ಇಟ್ಕೊಂಡಿದ್ದೀರಾ? ಎಲ್ಲರೂ ಇಟ್ಕೊಂಡಿರ್ತೀವಿ ಅಲ್ವಾ? ಯಾವತ್ತೂ ನಮ್ಮ ಪರ್ಸ್ಗಳಲ್ಲಿ ಬಿಲ್ಲು ನೋಟು ಜೊತೆಗೆ ಇಟ್ಕೋಬಾರ್ದು. ನೋಟ್ಸನ್ನು ಬಿಲ್ಸ್ ಅಂತಲೇ ಕರಿತೀವಿ ನಾವು, ಆದರೆ ಆ ಬಿಲ್ ಬಗ್ಗೆ ಹೇಳ್ತಿಲ್ಲ. ಇವಾಗ ನೀವು ಒಂದು ಅಂಗಡಿಗೆ ಹೋಗ್ಬಿಟ್ಟು ಒಂದು ಹತ್ತು ಕೆ ಜಿ ದಿನಸಿ ಸಾಮಾನು ತೊಗೊಂಬರ್ತೀರಾ, ಆ ದಿನಸಿ ಸಾಮಾನಿನ ಬಿಲ್ಲು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ತೀರಾ. ಅದ್ರೊಂದಿಗೆ ನೀವು ನೂರು ರೂಪಾಯಿ ಇಟ್ಕೊಳ್ತೀರಾ, ಐನೂರು ರೂಪಾಯಿ ಇಟ್ಕೊಳ್ತೀರಾ, ಹತ್ತು ಪೈಸಾನು ಇಟ್ಕೊಳ್ತೀರಾ, ಎಲ್ಲನೂ ಇಟ್ಕೊಳ್ತೀರಾ. ಏನು ಮಾಡ್ತಾ ಇದ್ದೀರಾ ಗೊತ್ತಾ? Energy of that bill is getting attracted to the energy of your money. ಖರ್ಚುಗಳೇ ಜಾಸ್ತಿ ಆಗತ್ತೆ. ಏನಪ್ಪ ಇದು ಯಾವಾಗಲೂ ಖರ್ಚು ಯಾವಾಗಲೂ ಖರ್ಚು ಅಂತ ಎಲ್ಲ ಹಳೆ ಪಳೆ ಬಿಲ್ಸನ್ನು ತೆಗೆದು ಬಿಸಾಡಿ. ಅಕಸ್ಮಾತ್ ಅವಶ್ಯಕತೆ ಇದ್ರೆ ಬಿಲ್ಸ್ ಇಟ್ಕೊಳ್ಳೇಬೇಕು ಅಂದ್ರೆ ಒಂದು ಶೂ ಬಾಕ್ಸ್ ಬರುತ್ತೆ ಗೊತ್ತಾ, ಮರದ ಡಬ್ಬ. ಶೂ ಬಾಕ್ಸ್ ಯೂಶಲಿ ಆ ಪೇಪರು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಲ್ಲ sorry no plastic no plastic reject reject plastic reject. Shoe ಬಾಕ್ಸನ್ನು ಸಾಧಾರಣವಾಗಿ ಸಾಧಾರಣವಾಗಿ ಪೇಪರ್ ಮಟೀರಿಯಲ್ ಮಾಡಿರ್ತಾರೆ. ಶೂ ಬಾಕ್ಸಲ್ಲಿ ಬಿಲ್ಸನ್ನು ಹಾಕಿ ಸಪ್ರೇಟಾಗಿ ಇಡಿ. ಅಂದರೆ ಅವಶ್ಯಕತೆ ಇರುವ ಬಿಲ್ಸ್, ಹತ್ತು ವರ್ಷದ ಹಿಂದಿನ ಬಿಲ್ಸು ಎಷ್ಟೊಂದು ಜನ ಇಟ್ಕೊಂಡಿರ್ತಾರೆ. ಎಲ್ಲೋ ಯಾವುದೋ ಡ್ರಾಯರಲ್ಲಿ ಹುಡುಕ್ತಾಗ, ಆ ಇದೇನಿದು ಹತ್ತು ವರ್ಷ ಹಿಂದೆ ಆ ಜಾಗಕ್ಕೆ ಹೋಗಿದ್ನ ನಾನು ಅಂತ. ಏನಕ್ಕೆ ಬೇಕು ನಿಮ್ಗೆ ಬಿಲ್ಸು? ಅದನ್ನೆಲ್ಲ ಹರಿದು ನಿಮ್ಮ ಡ್ರೈವೆಸ್ಟಲ್ಲಿ ಹಾಕಿ ಬೇಕಾಗಿರೋ ಬಿಲ್ಸನ್ನು ಒಂದು ಶೂ ಬಾಕ್ಸಲ್ಲಿ ಹಾಕಿ ಸೈಡಲ್ಲಿ ಇಟ್ಕೊಳ್ಳಿ. ಬಿಲ್ಸನ್ನು ನೋಟ್ಸನ್ನು ಯಾವತ್ತೂ ಜೊತೆಗೆ ಇಟ್ಕೋಬಾರದು, ಅರ್ಥ ಆಯ್ತಾ? ಎರಡನೇದು, ನಿಮ್ಮ ಒಂದು ಪರ್ಸಲ್ಲಿ ಅಥವಾ ವಾಲೆಟಲ್ಲಿ ನೋಟ್ಸ್ಗಳ ನಡುವಿನಲ್ಲಿ ಒಂದು ಸಣ್ಣ ಕನ್ನಡಿಯನ್ನು ಇಟ್ಕೊಳ್ಳಿ. ಎಸ್, ಕನ್ನಡಿಯನ ಪವಾಡನೇ ಬೇರೆ. ನಾವು ಕನ್ನಡಿಯನ್ನು ಪೋರ್ಟಲ್ಸ್ ಅಂತ ಕರಿತೀವಿ, ಅಂದರೆ ಮಾಂತ್ರಿಕವಾದ ದ್ವಾರಗಳು ಅಂತ ಕರಿತೀವಿ. ಎಷ್ಟೊಂದು ಸಿನಿಮಾಗಳಲ್ಲಿ ನೋಡಿರ್ತೀರ ಗೊತ್ತಾ, ಹಿಂಗೆ ಕನ್ನಡಿಯಲ್ಲಿ ಕೈ ಇಟ್ಟಿದ ತಕ್ಷಣ ಒಳಗೆ ಜುಪ್ಪ ಹೊರಟೋಗ್ತಾರೆ. ಆ ಅದು ಆ್ಯಕ್ಚುಲಿ ಯಾವತ್ತಾದ್ರೂ ಒಂದಿನ ಸತ್ಯ ಆಗಬಹುದಾಗಿದೆ. ಏ ಏನು ಮಾತಾಡ್ತಿದ್ರ ಮೇಡಮ್ ಅಂತ ಹೇಳಿದ್ರೆ ಹೇಳೋಕ್ಕಾಗಲ್ಲಮ್ಮ. ಯು ಎಫ್ ಓಸ್ ಬಗ್ಗೆ ಎಲ್ಲ ಯಾರಾದ್ರೂ ನಂಬಿದ್ರಾ? ಇವಾಗ ಕಾಣಿಸ್ಕೊಳ್ತಾ ಇದೆಯಲ್ಲ, ಅದ್ರ ಬಗ್ಗೆ ರಿಸರ್ಚ್ ನಡೀತಿದೆಯಲ್ಲ, ಅದು ಬಿಟ್ಟಾಕಿ ಒಂದು ಫೋನಿನ ಮೂಲಕ ನೀವು ಬೇರೆ ದೇಶದಲ್ಲಿ ಒಬ್ಬರನ್ನು ನೋಡಿ ಮಾತನಾಡಬಹುದಾಗಿದೆ ಅಂತ ಹೇಳಿದ್ರೆ ನೂರು ವರ್ಷ ಹಿಂದೆ ನೀವು ಏನು ಹೇಳ್ತಿದ್ರೆ ಹುಚ್ಚ ಇವನು ಅಂತ ನಗ್ತಿದ್ರಿ. ಇವತ್ತದು ಸಾಧ್ಯವಾಗಿದೆ. It is possible. Multiple verses are there. ಹಾಗಾಗಿ ನೋಟ್ಸ್ಗಳ ನಡುವಿನಲ್ಲಿ ಒಂದು ಚಿಕ್ಕ ಕನ್ನಡಿಯನ್ನು ಇಟ್ಕೊಳ್ಳಿ. ಕನ್ನಡಿ ಏನು ಮಾಡುತ್ತೆ ಅಂದರೆ ರಿಫ್ಲೆಕ್ಟ್ ಮಾಡುತ್ತೆ. ಏನಿದೆಯೋ ಅದನ್ನೇ ತಾನೇ ತೋರಿಸೋದು ಕನ್ನಡಿ. ಇವಾಗ ನೀವು ಕನ್ನಡಿಯಲ್ಲಿ ರೈಟ್ ಹ್ಯಾಂಡ್ ಎತ್ತಿದ್ರೆ ರೈಟ್ ಹ್ಯಾಂಡೇ ತಾನೇ ಎತ್ತೋದು. ಹಿಂಗೆ ಹಿಂಗಾಗತ್ತಾ ಕನ್ನಡಿಯಲ್ಲಿ? ಇಲ್ಲ ಅಲ್ವಾ? ಅದೇ ರೀತಿಯಲ್ಲಿ ನೋಟ್ಗಳ ಮಧ್ಯೆ ಕನ್ನಡಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ದುಡ್ಡು ಮಲ್ಟಿಪ್ಲೈ ಆಗತ್ತೆ, ದುಡ್ಡು ಮರಿ ಹಾಕತ್ತೆ. ಅರ್ಥ ಆಯ್ತಾ? ಇನ್ನು ಕಡೆಯ ಕಡೆಯದಾಗಿ ಒಂದು ಕಾಳು ಅಕ್ಕಿ ಯಾವಾಗಲೂ ನಮ್ಮ ಪರ್ಸಲ್ಲಿ ಇರಲೇಬೇಕು. Just one grain of rice. ಇನ್ನು ಅಕ್ಕಿಗೂ ದುಡ್ಡಿಗೂ ಏನು ಸಂಬಂಧ ಇದೆ ಅಂತ ನಾನು ಹೇಳುವ ಅವಶ್ಯಕತೆನೇ ಇಲ್ಲ, ಅದು ಮೊದಲಿಂದಾನೂ ಗೊತ್ತು. ಅಕ್ಷತೆ ಕಾಳಿಂದ ಹಿಡಿದು ಅಕ್ಕಿಗೆ ಅಷ್ಟು ಪ್ರಾಮುಖ್ಯತೆ ಇದೆ. Money equals rice, rice equals money. It is symbolic.
ತಾಯಿ ಲಕ್ಷ್ಮಿ ಲಕ್ಷ್ಮಿಯ ಸಂಕೇತವಾಗಿದೆ. ಯೂಶಲಿ ಹೇಳ್ತಾರೆ ಅದಕ್ಕೆ. ಈವನ್ ಅಕ್ಕಿ ಮೂಟೆಯಲ್ಲಿ ತಾಯಿ ಅನ್ನಪೂರ್ಣೆ ವಾಸ ಮಾಡ್ತಾಳಲ್ವಾ, ಯಾವಾಗಲೂ ಒಂದ್ ರೂಪಾಯಿ ಕಾಯಿನ್ ಹಾಕಿರ್ಬೇಕಂತ ಅದರಲ್ಲಿ. ಖಾಲಿ ಇಡಬಾರ್ದು ಅಕ್ಕಿ ಮೂಟೆನ. ನೀನೇನು ಮುಗಿತಾ ಇದೆ ಅಕ್ಕಿ ಅನ್ನೋ ಅನ್ನೋವಾಗ ವಾಪಸ್ ರೀಫಿಲ್ ಮಾಡಬೇಕು, ಯಾವತ್ತೂ ಖಾಲಿ ಇಡಬಾರ್ದು. ಅದೇ ರೀತಿಯಲ್ಲಿ ಪರ್ಸಲ್ಲೂ ಅಷ್ಟೇ, ಒಂದು ಅವಳು ಅಕ್ಕಿಯನ್ನು ಇಟ್ಕೊಳ್ಳೇಬೇಕು. ಅದು ಮ್ಯಾನಿಫೆಸ್ಟ್ ಮನಿ, ಗೊತ್ತಾಯ್ತಾ? ಇನ್ನು ಇದು practical yet magical ways to make your monies. ಇನ್ನು ಇದನ್ನೆಲ್ಲ ಮಾಡಿ ನೋಡಿ, ದುಡ್ಡು ಬಂದಾದ್ಮೇಲೆ ನನಗೇನು ಕೊಡ್ಬೇಡ್ರಪ್ಪ, ನನಗೆ ಯಾರ ದುಡ್ಡಿನ ಋಣನೂ ಬೇಡ, ನೀವೇ ಇನ್ನಷ್ಟು ದುಡ್ಡು ಮಾಡಿಕೊಂಡು ಇನ್ನಷ್ಟು ನಾಲ್ಕು ಜನರಿಗೆ ಒಳ್ಳೇದು ಮಾಡೋ ರೀತಿಯಲ್ಲಿ ನಾಗ್ಲಿ. ಅಂದರೆ ನಿಮಗೊಂದು ನೂರು ರೂಪಾಯಿ ಬಂದು ನೀವು ಇನ್ನೊಂದು ನೂರು ಜನರಿಗೆ ಒಳ್ಳೇದು ಮಾಡೋದು ಆ ಥರ ಆಗಲಿ ಅಂತ ಹಾರೈಸ್ತಾ ನನ್ನ ಮಾತುಕತೆನ ಮುಗಿಸ್ತಾ ಇದ್ದೀನಿ.